ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟು ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿದ್ದು ಬಿಟ್ರೆ ಇಲ್ಲಿ ತನಕ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗಿದೆ ಅನ್ನೋದು ಬಹುತೇಕರ ಪ್ರಶ್ನೆಯಾಗಿತ್ತು. ಈಗೆಲ್ಲ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಂಬಿಕೆ ಬಂದಿದೆ. ಕಾರಣ SIT ತಂಡ ರಚನೆ ಆಯಿತು, ಅಧಿಕೃತವಾಗಿ SIT ತನಿಖೆ ಪ್ರಾರಂಭ ಆಗುತ್ತೆ ಅನ್ನೋ ಕಾರಣಕ್ಕೆ ಅತಿ ದೊಡ್ಡ ನಂಬಿಕೆ ನಮ್ಮ ನಿಮ್ಮೆಲ್ಲರಲ್ಲೂ ಕೂಡ ಬಂದಾಗಿದೆ. ಆದ್ರೆ SIT ತನಿಖೆ ಪ್ರಾರಂಭ ಆದಂತ ಹೊತ್ತಲ್ಲಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು, ದೂರುದಾರ ಹೇಳೋ ಪ್ರಕಾರ ಒಬ್ಬ ಅಪ್ರಾಪ್ತ ಬಾಲಕಿಯರು ಕೂಡ ಇರ್ತಾ ಇದ್ರು ಅನ್ನುವಂತಹ ವಿಚಾರವನ್ನ ಆತನೇ ಹೇಳಿರೋದ್ರಿಂದ ಯಾವೆಲ್ಲ ಸೆಕ್ಷನ್ಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಇಲ್ಲಿ ತನಕ ಧರ್ಮಸ್ಥಳ ಠಾಣೆಯ ಪೊಲೀಸರು ಹಾಕಿರುವ ಒಂದೇ ಒಂದು ಸೆಕ್ಷನ್ ಅಂದ್ರೆ ಅದು ಸಾಕ್ಷ್ಯನಾಶ. ಅದನ್ನ ಹೊರತುಪಡಿಸಿ ಯಾವ ಸೆಕ್ಷನ್ಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಆಗ್ಲೇ ಇಲ್ಲ. ಹಾಗಾದ್ರೆ ಯಾವ ಸೆಕ್ಷನ್ ಅಡಿ ಪ್ರಕರಣ ದಾಖಲಾಗುತ್ತೆ, ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಕ್ಷನ್ಗಳು ದಾಖಲಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ದಾಖಲಾಗಿರುವಂತಹ ಪ್ರಕರಣ ಅದು ಕೂಡ ಜುಲೈ 4ನೇ ತಾರೀಕು ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ಅಸ್ಥಿ ಪಂಜರದ ಜೊತೆಗೆ ಒಂದು ದೂರು ಕೊಡ್ತಾನೆ. ಆ ದೂರಿನ ಅನ್ವಯ ಒಂದು ಪ್ರಕರಣ ದಾಖಲು ಮಾಡ್ಕೊಳ್ತಾರೆ, ನ್ಯಾಯಾಧೀಶರ ಮುಂದೆ ಒಂದು ಹೇಳಿಕೆ ದಾಖಲು ಮಾಡ್ಕೊಳ್ತಾರೆ. ಅದನ್ನ ಬಿಟ್ಟು ಇಲ್ಲಿ ತನಕ ಈ ತನಿಖೆಯಲ್ಲಿ ಏನೂ ಕೂಡ ಪ್ರೋಗ್ರೆಸ್ ಆಗ್ಲೇ ಇಲ್ಲ ಅಂತ. ತನಿಖೆ ಬಿಟ್ಟಾಕಿ ಅಟ್ಲೀಸ್ಟ್ ಒಂದು ಸೆಕ್ಷನ್ ಅಡಿಯಲ್ಲಾದ್ರೂ ಪ್ರಕರಣ ದಾಖಲಾಗಬೇಕಲ್ಲ. ಯಾವ ಸೆಕ್ಷನ್ ಅಡಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಅಂದ್ರೆ ಜಸ್ಟ್ ಒಂದು ಸಾಕ್ಷ್ಯ ನಾಶ, ಪ್ರಮುಖವಾಗಿ BNS 211A ಅದರ ಅಡಿ ಒಂದು ಸಾಕ್ಷ್ಯ ನಾಶ ಪ್ರಕರಣ ದಾಖಲಾಗಿದೆ ಬಿಟ್ರೆ ಅದು ಕೂಡ ಯಾರು ದೂರುದಾರ ಮುಂದೆ ಬಂದಿದ್ದಾರಲ್ಲ ಆತನ ಮೇಲೆಯೇ ದಾಖಲಾಗಿರೋದು. ಕಾರಣ ಆತನೇ ಸಾಕ್ಷ್ಯನಾಶ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ದಾಖಲಾಗಿದ್ದು ಬಿಟ್ರೆ ಯಾವ ಸೆಕ್ಷನ್ಗಳನ್ನ ಕೂಡ ಪೊಲೀಸರು ಹಾಕುವಂತಹ ಗೋಜಿಗೆ ಹೋಗ್ಲಿಲ್ಲ. ಈಗ SIT ಅಧಿಕಾರಿಗಳ ತನಿಖೆ ಪ್ರಾರಂಭ ಆಗಿರೋದ್ರಿಂದ ಯಾವೆಲ್ಲ ಸೆಕ್ಷನ್ಗಳ ಅಡಿ ಪ್ರಕರಣ ದಾಖಲಾಗಬಹುದು ದೂರುದಾರ ಕೊಟ್ಟಿರುವಂತಹ ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಒಂದು ಪ್ರಕರಣ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅಂದ್ರೆ ಅದಕ್ಕೆ ಅಲ್ಲಿ ದಾಖಲಾಗುವಂತಹ ಸೆಕ್ಷನ್ಗಳು ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆಲ್ಲ ಆರಂಭದಲ್ಲೇ ಹೇಳ್ದಂಗೆ ಇಲ್ಲಿ ತನಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಬಂದು ಒಂದು ಕಂಪ್ಲೇಂಟ್ ಕೊಟ್ರೆ ಆತನ ಮೇಲೆಯೇ ಸಾಕ್ಷ್ಯನಾಶ ಅನ್ನುವಂತಹ ಪ್ರಕರಣ ದಾಖಲಾಯಿತು ಬಿಟ್ರೆ ಯಾವ ಸೆಕ್ಷನ್ಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ದಾಖಲಾಗ್ಲೇ ಇಲ್ಲ. ಈಗ ಪ್ರಮುಖವಾಗಿ ಸೆಕ್ಷನ್ಗಳು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ, ಆ ವ್ಯಕ್ತಿ ಹೇಳ್ತಾ ಇರೋ ಪ್ರಕಾರ ಯಾವ ಸೆಕ್ಷನ್ಗಳು ಈ ಪ್ರಕರಣದಲ್ಲಿ ದಾಖಲಾಗಬಹುದು SIT ಅಧಿಕಾರಿಗಳ ತನಿಖೆ ಅಧಿಕೃತವಾಗಿ ಪ್ರಾರಂಭ ಆದಂತ ಹೊತ್ತಲ್ಲಿ ಅನ್ನೋದನ್ನ ಒನ್ ಬೈ ಒನ್ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಆತ ಹೇಳ್ತಾ ಇರೋ ಪ್ರಕಾರ ಅತ್ಯಾಚಾರ ಆಗಿದೆ ಅಂತ. ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರಕ ಸೆಕ್ಷನ್ಗಳು ಕೂಡ ಇಲ್ಲಿ ದಾಖಲಾಗುತ್ತೆ ಅನ್ನೋದನ್ನ ಗಮನಿಸಬೇಕು. ಅದಕ್ಕೆ ಜೀವಾವಧಿ ಅಥವಾ ಮರಣ ದಂಡನೆ ಶಿಕ್ಷೆ ಕೂಡ ಇರುತ್ತೆ ಈ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಖಲಾಗುವಂತಹ ಸೆಕ್ಷನ್ಗಳಿಗೆ ಸಂಬಂಧಪಟ್ಟಂತೆ. ಸೊ ಅಂಥದ್ದೊಂದು ಸೆಕ್ಷನ್ ಕೂಡ ಈ ಪ್ರಕರಣದಲ್ಲಿ ದಾಖಲಾಗುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಪ್ರಮುಖವಾಗಿ ಇದು ಅತ್ಯಾಚಾರ. ಆತನೇ ಮುಂದುವರೆದು ಮತ್ತೊಂದು ಮಾತನ್ನ ಹೇಳ್ತಾನೆ, ಬಹುತೇಕರು ಕಿಡ್ನಾಪ್ ಆಗಿದ್ದಾರೆ, ಅತ್ಯಾಚಾರ ಅಲ್ಲದೆ ಕೆಲವರನ್ನ ಜೀಪಲ್ಲೂ ಕೂಡ ಎಳೆದುಕೊಂಡು ಹೋಗ್ತಾ ಇದ್ರು ಅಂತ ಅಲ್ಲಿ ಅಕ್ಕಪಕ್ಕ ನೋಡಿದವರು ಕೂಡ ನಾವು ಸಾಕ್ಷಿ ಹೇಳ್ತೀವಿ ಅಂತ ಮುಂದೆ ಬರ್ತಿದ್ದಾರೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಅತ್ಯಾಚಾರವಲ್ಲದೆ ಕಿಡ್ನಾಪ್ ಕೂಡ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಮಾತನಾಡ್ತಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಕಿಡ್ನಾಪ್ ಆ ಕೇಸ್ ಕೂಡ ದಾಖಲಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜಸ್ಟ್ ಒಬ್ಬ ದೂರುದಾರ ಕೊಟ್ಟಿರುವಂತಹ ವಿಚಾರ ಅಲ್ಲ, ಬದಲಾಗಿ ಈ ಹಿಂದೆ Newsbit live ಅಲ್ಲಿ ಹೇಳಿದ್ವಲ್ಲ, ಮತ್ತೊಂದು ಸಾಕ್ಷ್ಯ ಮುಂದೆ ಬಂದಿದೆ ಅಂತ, ಅಲ್ಲಿಯೇ ಸುಮಾರು ವರ್ಷಗಳಿಂದ ಅಂಗಡಿ ನಡೆಸ್ಕೊಂಡು ಹೋಗ್ತಾ ಇದ್ದಂತ ಒಬ್ಬ ವ್ಯಾಪಾರಸ್ಥ ಕೂಡ ಹೇಳ್ತಾ ಇರೋ ಪ್ರಕಾರ ಒಬ್ಬ ಹೆಣ್ಣು ಮಗಳನ್ನ ನನ್ನ ಕಣ್ಣು ಮುಂದೆಯೇ ಕಾರಲ್ಲಿ ಎತ್ತಾಕೊಂಡು ಹೋದ್ರು ಅಂತ. ಸೊ ಅದನ್ನ ನೋಡಿದ್ರು ಕೂಡ ಏನು ಪ್ರಶ್ನೆ ಮಾಡುವ ಪರಿಸ್ಥಿತಿಯಲ್ಲಿ ನಾವ್ ಇರ್ಲಿಲ್ಲ ಅಂತ ಆತ ಹೇಳದ್ನಲ್ಲ, ಆ ರೀತಿ ಆರೋಪಗಳು ದೂರುಗಳು ಬಂದ್ರೆ ಅಲ್ಲೂ ಕಿಡ್ನಾಪ್ ಕೇಸ್ ದಾಖಲಾಗುವಂತಹ ಸಾಧ್ಯತೆ ಈ ಪ್ರಕರಣದಲ್ಲಿ ನಾವು ತಳ್ಳಿ ಹಾಕೋ ಹಾಗಿಲ್ಲ. ಅದ್ರ ಜೊತೆಗೆ ಮುಂದುವರೆದು ನಾವು ಗಮನಿಸೋದಾದ್ರೆ ದೂರುದಾರ ಹೇಳೋ ಪ್ರಕಾರ ಜಸ್ಟ್ ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಅದರಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳು ಕೂಡ ಇರ್ತಾ ಇದ್ರು. ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರುವಂತಹ ಗುರುತುಗಳಿರ್ತಾ ಇತ್ತು. ಆ ನಂತರ ನಾನೇ ಅದನ್ನ ಹೂತ್ ಹಾಕದೆ ಅನ್ನುವಂತಹ ವಿಚಾರವನ್ನು ಕೂಡ ಆತ ಹೇಳಿರೋದ್ರಿಂದ ಇಲ್ಲಿ ಪ್ರಮುಖವಾಗಿ ಅತಿ ದೊಡ್ಡ ಸೆಕ್ಷನ್ ಆಗಿ ನಿಲ್ಲೋದು ಅದು ಪೋಕ್ಸೋ ಪ್ರಕರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪೋಕ್ಸೋ ಅಂತ ಏನಾದ್ರೂ ದಾಖಲಾಗ್ಬಿಟ್ರೆ ಈ ಪ್ರಕರಣದಲ್ಲಿ ಅದಕ್ಕಿಂತ ಅತ್ಯಂತ ಗಂಭೀರ ಸೆಕ್ಷನ್ಗಳು ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಕಾರಣ, ಈ ಅಪ್ರಾಪ್ತ ಹೆಣ್ಣು ಅಥವಾ ಗಂಡು ಯಾರೇ ಆಗಿರ್ಲಿ ಲೈಂಗಿಕವಾಗಿ ಅವ್ರನ್ನ ಬಳಸ್ಕೊಂಡಿದ್ರೆ ಆ ಪೋಕ್ಸೋ ಪ್ರಕರಣ ಏನಾದ್ರೂ ದಾಖಲಾದ್ರೆ ಈ ರೀತಿ ಪ್ರಕರಣಗಳು 1 ವರ್ಷದ ಒಳಗಡೆ ಇತ್ಯರ್ಥ ಆಗಬೇಕು ಅಂತ ಪೋಕ್ಸೋ ನಿಯಮ ಕೂಡ ಇದೆ. ಸೊ ಹಾಗಾಗಿ ಇಂಥದ್ದೊಂದು ಪ್ರಕರಣ ದಾಖಲಾದ್ರೆ ತ್ವರಿತಗತಿಯಲ್ಲಿ ತನಿಖೆ ಆಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಪು ಬರುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇಡೀ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಈ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ತಿರುವು ಈ ಪೋಕ್ಸೋ ಅಡಿ ಪ್ರಕರಣ ದಾಖಲಾಗ್ಬಿಟ್ರೆ ಅತಿ ದೊಡ್ಡ ತಿರುವು ಪಡೆದುಕೊಳ್ಳುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಜೊತೆಗೆ ಮುಂದುವರೆದು ಈಗ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ದಾನಲ್ಲ, ಆತ ಹೇಳೋ ಪ್ರಕಾರ ನನಗೆ ಜೀವ ಬೆದರಿಕೆ ಇದೆ ಅಂತ, ನನಗೆ ರಕ್ಷಣೆ ಬೇಕು, ಜೀವ ಬೆದರಿಕೆ ಇದೆ ನನಗೂ ನನ್ನ ಕುಟುಂಬಕ್ಕೂ ಅನ್ನುವಂತಹ ವಿಚಾರವನ್ನ ಆತನೇ ದೂರಿನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಜಸ್ಟ್ ಅದೇ ಒಬ್ಬ ವ್ಯಕ್ತಿನ ಅಥವಾ ಸಾಕ್ಷಿಗಳನ್ನ ಹೇಳೋದಕ್ಕೆ ಮುಂದೆ ಬರೋರ್ಗೂ ಕೂಡ ಜೀವ ಬೆದರಿಕೆ ಇತ್ತು ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಜೀವ ಬೆದರಿಕೆ ಅಡಿ ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ. ಅದಕ್ಕೂ ಕೂಡ ಕನಿಷ್ಠ ಅಂತ ನೀವು ಗಮನಿಸಿದ್ರೆ 7 ವರ್ಷದ ತನಕ ಕೂಡ ಶಿಕ್ಷೆಯನ್ನ ವಿಧಿಸಬಲ್ಲಂತಹ ಒಂದು ಸೆಕ್ಷನ್ ಕೂಡ ಅದು ಕೂಡ ಜೀವ ಬೆದರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲಾಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಇನ್ನು ಮತ್ತೊಂದು ಆರೋಪ ಇಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ, ಬಲವಂತವಾಗಿ ಆಸ್ತಿ ಕಬಳಿಕೆ ಆಗ್ತಾ ಇತ್ತು ಅಂತ. ಇಂಥದ್ದೊಂದು ಆಸ್ತಿ ನಮಗೆ ಬೇಕೇ ಬೇಕು ಅಂತ ಯಾರಾದ್ರೂ ಕಣ್ಣು ಹಾಕಿದ್ರೆ, ಈಗ ಯಾರು ಅಲ್ಲಿ ಕೆಲವರು ಮಾಡ್ತಾ ಇದ್ರು ಅನ್ನುವಂಥ ಆರೋಪ ಇದೆಯಲ್ಲ, ಆ ರೀತಿ ಏನಾದ್ರೂ ಅವರ ಕಣ್ಣು ಆಸ್ತಿ ಮೇಲೆ ಬಿದ್ರೆ ಅದನ್ನ ಕಬಳಿಕೆ ಮಾಡಿಕೊಳ್ತಾ ಇದ್ರು, ಅದು ಜೀವ ಹೋದ್ರೂ ಪರವಾಗಿಲ್ಲ, ಅವ್ರನ್ನ ಹೆದರಿಸಿ ಬೆದರಿಸಿ ಅದನ್ನ ಪಡೆದುಕೊಳ್ಳೋ ಪ್ರಯತ್ನಗಳಾಗ್ತಾ ಇತ್ತು ಅನ್ನುವಂಥ ಆರೋಪಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆಯಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬೇರೆಯ ಸೆಕ್ಷನ್ ಕೂಡ ಇಲ್ಲಿ ದಾಖಲಾಗುತ್ತೆ, ಅದು ಆಸ್ತಿ ಕಬಳಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ. ಸೊ ಈ ರೀತಿ ಸೆಕ್ಷನ್ಗಳನ್ನ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲು ಮಾಡುವಂತಹ ಸಾಧ್ಯತೆ ಇರುತ್ತೆ ಅಂತ. ಒಟ್ನಲ್ಲಿ SIT ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತಹ ಅಷ್ಟು ಆರೋಪಗಳಿಗೆ ಯಾರಾದ್ರೂ ಮುಂದೆ ಬಂದು ದೂರು ಕೊಡೋದಕ್ಕೆ, ಸಾಕ್ಷಿಗಳನ್ನ ಹೇಳೋದಕ್ಕೆ ಮುಂದೆ ಬರ್ತೀನಿ ಅಂತ ಆದ್ರೆ ಅವರ ಹೇಳಿಕೆ, ಅವರ ವಿಚಾರಣೆಗೆ ಒಳಪಡಿಸಿ ಒಂದಷ್ಟು ಮಾಹಿತಿನ ಕಲೆ ಹಾಕಿ ಈ ರೀತಿ ಕಿಡ್ನಾಪ್, ಅತ್ಯಾಚಾರ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ, ಆಸ್ತಿ ಕಬಳಿಕೆಯ ವಿಚಾರ, ಈ ರೀತಿ ಆರೋಪಗಳು ಅಧಿಕೃತವಾಗಿ ಇದು ದೂರಿನಲ್ಲಿ ಏನಾದರೂ ಉಲ್ಲೇಖ ಆಗ್ಬಿಟ್ರೆ ಈ ಎಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟ್ ಸೆಕ್ಷನ್ ಅಡಿ ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ. ಹಾಗಾಗಿ ಈ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಬೇಕು, ತೀವ್ರ ಗತಿಯಲ್ಲಿ ತನಿಖೆ ಆಗಬೇಕು ಅಂದ್ರೆ ಇಲ್ಲಿ ದಾಖಲಾಗುವಂತಹ ಸೆಕ್ಷನ್ಗಳು ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಆರಂಭದಲ್ಲೇ ಹೇಳ್ದಂಗೆ ಅಡೀ ಇಷ್ಟು ಪ್ರಕರಣವನ್ನ ನೀವು ಗಮನಿಸಿದ್ರೆ ಅಲ್ಲಿ ಪೋಕ್ಸೋ ಪ್ರಕರಣ ಮುನ್ನೆಲೆಗೆ ಏನಾದ್ರೂ ಬಂದ್ರೆ ಈ ಪ್ರಕರಣ if suppose ಇಲ್ಲಿ ದಾಖಲಾದ್ರೆ ಅದು ಒಂದು ವರ್ಷದ ಒಳಗಡೆನೆ ಇತ್ಯರ್ಥ ಆಗಬೇಕು ಅನ್ನುವಂತಹ ನಿಯಮ ಇರೋದ್ರಿಂದ ತ್ವರಿತಗತಿಯಲ್ಲಿ ತನಿಖೆ ಆಗಿ ಒಂದು ಇತ್ಯರ್ಥ ಆಗುತ್ತೆ ಅನ್ನೋದಷ್ಟೇ ನಮ್ಮ ನಂಬಿಕೆ. ಆ ರೀತಿ ಆಗ್ಲಿ ಬೆಳವಣಿಗೆಗಳು ತ್ವರಿತಗತಿಯಲ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.